ಯಲಹಂಕ ಕ್ಷೇತ್ರದ ಹೊನ್ನೇನಹಳ್ಳಿಯ ರಮಡಾ ಹೋಟೆಲ್ ಬಳಿ ನೂತನವಾಗಿ ನಿರ್ಮಾಣಗೊಂಡಿದ್ದ Arena 53 go karting gaming zone ಅನ್ನು ಶಾಸಕ ಎಸ್ಆರ್ ವಿಶ್ವನಾಥ್ ಅವರು ಸೋಮವಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಭಾಗದಲ್ಲಿ ಕ್ರೀಡೆ, ಮನೋರಂಜನೆ, ಶಿಕ್ಷಣ, ವಸತಿ ಹೀಗೆ ವಿವಿಧ ಕ್ಷೇತ್ರಗಳ ಕೇಂದ್ರಗಳಿದ್ವು. ಆದರೆ ಮಕ್ಕಳಿಗೆ ಗೇಮ್ ಕಾರ್ಟಿಂಗ್ ಮತ್ತು ಗೇಮ್ ಝೋನ್ ಕೇಂದ್ರಗಳು ಇರಲಿಲ್ಲ. ಇಂದು ನಮ್ಮ ಚಿರಪರಿಚಿತರು, ಸ್ಥಳೀಯರು ಆಗಿರುವ ಪ್ರಜ್ವಲ್ ಮತ್ತು ಸ್ನೇಹಿತರು ಅರೆನಾ ಗೋ ಕಾರ್ಟಿಂಗ್ ಮತ್ತು ಗೇಮಿಂಗ್ ಝೋನ್ ಕೇಂದ್ರವನ್ನ ಆರಂಭಿಸುವ ಮೂಲಕ ಈ ಭಾಗದ ಮಕ್ಕಳು ಮತ್ತು ಯುವಕರ ಆಶೋತ್ತರವನ್ನ ಸಾಕಾರಗೊಳಿಸಿದ್ದಾರೆ. ಯುವಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ಶುಭ ಹಾರೈಸಿದರು. ಅರೆನಾ 53 ಗೋ ಕಾರ್ಟಿಂಗ್ ಗೇಮಿಂಗ್ ಝೋನ್ನ ವ್ಯವಸ್ಥಾಪಕ ಪ್ರಜ್ವಲ್ ಮಾತನಾಡಿ, ಈ ಭಾಗದಲ್ಲಿ ಗೋ ಕಾರ್ಟಿಂಗ್ ಮತ್ತು ಗೇಮಿಂಗ್ ಕೇಂದ್ರದ ಒಂದರ ಅತ್ಯಗತ್ಯತೆಯನ್ನ ಮನಗಂಡು Arena 53 go karting gaming zone ಕೇಂದ್ರವನ್ನು ಸ್ಥಾಪಿಸಲಾಗಿದ್ದು, ಆರಂಭಿಕವಾಗಿ 15 ಕಾರ್ಟಿಂಗ್ ವಾಹನಗಳನ್ನು ಗ್ರಾಹಕರ ಸೇವೆಗೆ ಅಣಿಗೊಳಿಸಲಾಗಿದ್ದು, ರೈಡಿಂಗ್ಗೆ ಅಗತ್ಯವಿರುವ ಸುರಕ್ಷತಾ ಸಲಕರಣೆಗಳು ಜೊತೆಗೆ ಕೆಫೆಯನ್ನು ಸಹ ನಿರ್ಮಿಸಲಾಗಿದ್ದು, ಮುಂದಿನ ಅತ್ಯಗತ್ಯತೆಯನ್ನು ನೋಡಿಕೊಂಡು ಇನ್ನೂ ಹೆಚ್ಚಿನನ್ನ ಹೆಚ್ಚಿಸಲಾಗುವುದು ಎಂದು ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ Arena 53 go karting gaming ಝೋನ್ನ ಮುಖ್ಯಸ್ಥರಾದಂಥ ಮುರಳಿ, ಪವನ್, ತೇಜಸ್, ಬಿಜೆಪಿಯ ಮುಖಂಡರಾದಂಥ ಎಸ್ಎನ್ ರಾಜಣ್ಣ, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಮ್ಮ, ಉಪಾಧ್ಯಕ್ಷೆ ಸುನಂದಾ ಪ್ರಕಾಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿ ಮುನಿರೆಡ್ಡಿ, ಉಪಾಧ್ಯಕ್ಷರಾದ ಎಸ್ಜಿ ಪ್ರಶಾಂತ್ ರೆಡ್ಡಿ, ಹೇಮಂತ್ ಕುಮಾರ್, ಜಿಸಿ ಮಂಜುನಾಥ್, ಜೀವಿತಾ ಮುನಿಕೃಷ್ಣ, ಗ್ರಾಮ ಪಂಚಾಯತ್ ಸದಸ್ಯರಾದ ಪದ್ಮಶ್ರೀ ನಾಗರಾಜ್ ರೆಡ್ಡಿ, ಶಾಂತಲಾ ರಾಜಣ್ಣ, ಭಾಗ್ಯಲಕ್ಷ್ಮಿ ಕಿರಣ್ ಕುಮಾರ್, ಸುಧಾರಾಣಿ, ವೀಣಾ ಆರ್, ಶೋಭಾ ಗೋಪಾಲ್, ಚೈತ್ರ ಕೆಂಪೇಗೌಡ, ಶೋಭಾ ಮುನಿರತ್ನಮ್ಮ, ನಂಜೇಗೌಡ T, K Babu, Mallesh, Harish, Muniyappa R, Ravichandra ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಥರ ಇಲ್ಲ.
ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿ ಅರೇನಾ 53 ಅಂತಕ್ಕಂಥ ಗೋ ಕಾರ್ಟಿಂಗ್ ಇವತ್ತು ವಿಶಿಷ್ಟವಾದಂಥ ಮಕ್ಕಳಿಗೆ ಮತ್ತು ಯುವಕರಿಗೆ ಆಕರ್ಷಣೀಯವಾದಂಥ ಒಂದು ಟ್ರ್ಯಾಕನ್ನು ಇವತ್ತು ಸಿಂಗನಾಯಕನಹಳ್ಳಿಯ ನಮ್ಮ ಗ್ರಾಮಸ್ಥರು ಮುನ್ರೆಡ್ಡಿ ಅವರ ಮಕ್ಕಳು ಮತ್ತು ಸ್ನೇಹಿತರೆಲ್ಲ ಸೇರಿ ಇದನ್ನು ಮಾಡಿದ್ದಾರೆ. ನಾವೆಲ್ಲ ಕೂಡ ಭಾಳ ವರ್ಷಗಳ ಹಿಂದೆ ನಾವೇನಾದರೂ ಈ ಗೋಕಾರ್ಟಿಂಗ್ ಹೋಗಬೇಕು ಅಂತಂದರೆ ಸಿಟಿಗೆ ಹೋಗಬೇಕಾಗಿತ್ತು, ಇಲ್ಲಿಂದ ಹೋಗಿ ಬರೋದೇ ದೊಡ್ಡ ಕಷ್ಟ ಆಗಿತ್ತು. ಆದರೆ ಇವತ್ತು ಕೈಗೆಟ್ಕೋ ರೀತಿಯಲ್ಲಿ ನಮ್ಮ ಈ ಭಾಗದ ಯಲಹಂಕ ಕ್ಷೇತ್ರದ ಜನತೆಗೆ ಅನುಕೂಲ ಆಗುವ ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ಇದೊಂದು ಮಕ್ಕಳಿಗೆ ಒಂದು ರೀತಿ ಖುಷಿ ತರ್ತಕ್ಕಂಥದ್ದು. ಕೇವಲ ಮಕ್ಕಳು ಅಲ್ಲ, ಸೊ ಯುವಕರು ವಯಸ್ಸಾದವರು ಕೂಡ ಇದರಲ್ಲಿ ಬರ್ಬೋದು. ಸೊ ದಯವಿಟ್ಟು ಬಂದು ಆ ಯುವಕರಿಗೆ ತಾವೆಲ್ಲ ಪ್ರೋತ್ಸಾಹವನ್ನು ಕೊಟ್ಟು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ನನ್ನ ಕಡೆಯಿಂದ ನಾನು ಮಾಡ್ತಾಯಿದ್ದೀನಿ.
ಕಡೆ ಒಂದೂ ಇರಲಿಲ್ಲ ಗೋ ಕಾರ್ಟಿಂಗು. ಇವಾಗ ನಾವು ಮೊದಲು ಮಾಡಿರೋದ್ರಿಂದ ಇವಾಗ ಶಾಸಕರು ಬಂದಿದ್ರು, ಅವರು ನಮಗೆ ಚಾಲನೆ ಕೊಟ್ಟಿದ್ದಾರೆ ಇವತ್ತು. ಅದರಿಂದ ಒಂಥರ ಖುಷಿ ನಮಗೆ. ಮತ್ತೆ ಇನ್ನೊಂದೇನಂದ್ರೆ ಈ ಕಾಲೇಜಸ್ ಸ್ಟೂಡೆಂಟ್ಸ್ ಇಲ್ಲೆಲ್ಲ ತುಂಬ ಕಾಲೇಜಸ್ ಇದೆ, ಕಾಲೇಜಸ್ ಬರಲಿ ಅಂತ ಅವ್ರಿಗೆ ಎಂಕರೇಜ್ ಮಾಡೋಣ, ರೇಸಿಂಗ್ ಎಲ್ಲ ಸ್ವಲ್ಪ ಬೆಳೀಲಿ ಈ ಕಡೆನೂ ನಾರ್ತ್ ಬೆಂಗಳೂರು ಕಡೆ ಅಂತ ಇವಾಗ ಓಪನ್ ಮಾಡಿದ್ವಿ.
ಸರ್, ಏನಾದ್ರು ಸೌಲಭ್ಯಗಳಿದೆ ಸರ್ ವಿಶೇಷವಾಗಿ?
ಇಲ್ಲಿ go karting, arcade games, cafe facilities ಇದೆ. ತಿನ್ನೋದಕ್ಕೆ ಮತ್ತೆ 1 hour 2 hour enjoy ಮಾಡೋದಕ್ಕೆ ಕಾಲೇಜ್ ಹುಡುಗರಿಗೆ.
ರಾತ್ರಿ 10:30 ಸ್ಟಾರ್ಟ್ ಆದರೆ ರಾತ್ರಿ 11 ಗಂಟೆ ಒಳಗಡೆ ಇರ್ತದೆ. ಇಲ್ಲಿಂದ ಮುಂಚೆ ನಾವು ಈ ಮಕ್ಕಳು ಬಂದು ಆಟ ಆಡೋಕ್ಕೆ, ಇದು ಮಾಡೋಕ್ಕೆ ಬೆಂಗಳೂರು ನಾರ್ತು ಸೌತು ಆ ಕಡೆ ಹೋಗ್ತಾಯಿದ್ರು. ಈ ನಮ್ಮ ಏರಿಯಾದಲ್ಲಿ ಯಲಹಂಕ ಸೈಡ್ನವರೆಲ್ಲ ಬಂದು ಇಲ್ಲಿ ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತ ಈ ಜನ್ರೇಷನ್ಗೆ ಈ ಒಂದು ಗೋ ಕಟ್ಟಿಂಗ್ ಅನ್ನೋದನ್ನು ಉತ್ಸಾಹ, ಅವರು ಓಡಿಸಿ ಎಂಜಾಯ್ ಮಾಡಿ ಬೆಳಗ್ಗೆ ಬಂದರೆ ಸಂಜೆವರೆಗೂ ಆಟ ಆಡ್ಕೊಂಡು ಮಕ್ಕಳು ಮರಿ ಎಲ್ಲ ಫ್ಯಾಮಿಲಿ ಬಂದು ಅನ್ಯೋನ್ಯತೆವಾಗಿ ಮಾಡ.
ಪಾರ್ಟ್ನರ್ ಆಗಿ ಮಾಡಿರೋದು ಇವನು ತೇಜಸ್ ಅಂತ, ಇವನು ಪವನ್ ಅಂತ. ಮೂರ್ ಜನ ನಾವು ತುಂಬಾ ವರ್ಷದಿಂದ ಫ್ರೆಂಡ್ ಆಗಿ, ಫ್ರೆಂಡ್ ಇಂದ ಇದ್ದು ಆಮೇಲೆ ತುಂಬಾ ವರ್ಷ ಜೊತೆಯಲ್ಲಿದ್ದು ಇವಾಗ ಒಂದು ದೊಡ್ಡದಾಗಿ ಏನಾದ್ರು ಮಾಡ್ಬೇಕು ಯುವಕರಿಗೆ ಅಂತ, ನಾವು ಯುವಕರೇ ಅಂತ ಎಲ್ಲಿ ನಮ್ಗೆಲ್ಲೂ ಸಿಗ್ತಾ ಇರ್ಲಿಲ್ಲ, ಇವಾಗ ಸಿಗ್ಲಿ ಎಲ್ಲರಿಗೂ ಅಂತ ನಾವು ಮಾಡಿರೋದು.
ಟ್ರೈನರ್ ಯಾರಿದ್ದಾರೆ? ಎಕ್ಸ್ಲೇಟ್ರಾ? ಹಾಂ, ನಡ್ರಿ, ಬರ್ರಿ ಬರ್ರಿ ಈ ಕಡೆ. ಮಾಡಿದ್ಯಾ?
ಒಂದು ನಿಮಿಷ.